ಇವತ್ತು 2024 ಮೇ 26ರಿಂದ ಜೂನ್ 1ನೇ ತಾರೀಕಿನವರೆಗೆ 12 ರಾಶಿಗಳ ವಾರ ಭವಿಷ್ಯಗಳನ್ನು ತಿಳಿಸ್ತಾ ಇದ್ದೀನಿ. ಈ ಗೋಚಾರ ಭವಿಷ್ಯಗಳನ್ನು ಯಾವ ರೀತಿ ನಮ್ಮ ಜೀವನಕ್ಕೆ ಅಪ್ಲೈ ಮಾಡ್ಕೋಬೇಕು ಅನ್ನೋದರ ಬಗ್ಗೆ ನಾನು ಡೀಟೇಲಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ನೋಡದೇ ಇದ್ದವರು ಖಂಡಿತವಾಗಿ ತಪ್ಪದೇ ನೋಡಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಈ ಭವಿಷ್ಯಗಳಲ್ಲಿ ಏನಾದರೂ ಪಾಸಿಟಿವ್ ಇದ್ದರೆ ಖಂಡಿತವಾಗಿ ಪಾಸಿಟಿವ್ ಥಿಂಕ್ ಮಾಡ್ತಾ ಖುಷಿಯಾಗಿರಿ. ನೆಗೆಟಿವ್ ಏನಾದರೂ ಇದ್ದರೆ ಇಲ್ಲಿ ಹೇಳಿರೋ ಪರಿಹಾರಗಳನ್ನು ಮಾಡ್ತಾ ಪಾಸಿಟಿವ್ ಥಿಂಕ್ ಮಾಡಿ. ಆಗ ನೆಗೆಟಿವ್ ಎಫೆಕ್ಟ್ಸ್ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗುತ್ತೆ. ಮೇ 26ರಿಂದ ಜೂನ್ 1ನೇ ತಾರೀಕಿನವರೆಗಿನ ತುಲಾ, ವೃಶ್ಚಿಕ ಹಾಗೂ ಧನಸ್ಸು ರಾಶಿಯ ವಾರ ಭವಿಷ್ಯಗಳನ್ನು ತಿಳಿಯೋಣ. ತುಲಾರಾಶಿಯವರಿಗೆ ದಿನಾಂಕ 26, 27ರಂದು ತಮ್ಮ ಸ್ನೇಹಿತರ ಮತ್ತು ಹಿರಿಯರ ಬೆಂಬಲ ಸಿಗುತ್ತದೆ. ಮಾನಸಿಕವಾಗಿ ಧೈರ್ಯ, ದೈಹಿಕವಾಗಿ ಶಕ್ತಿ ಇರುತ್ತದೆ. ಶಿಕ್ಷಣ, ಪರೀಕ್ಷೆ ಮತ್ತು ಪ್ರಯಾಣಕ್ಕೆ ಉತ್ತಮವಾದ ಸಮಯ. ಶತ್ರುಗಳ ಮೇಲೆ ಜಯ ಕೂಡ ಸಿಗುತ್ತದೆ. ದಿನಾಂಕ 28, 29ರಂದು ಭಯ, ಆತಂಕ, ಆರ್ಥಿಕವಾಗಿ ನಷ್ಟ, ಆರೋಗ್ಯದಲ್ಲಿ ಸಮಸ್ಯೆಗಳು ಉಂಟಾಗಬಹುದು. ನಿಮ್ಮ ಅತಿಯಾದ ನಮ್ರತೆ ನಿಮ್ಮ ಕೆಲಸದಲ್ಲಿ ಅಡ್ಡಿ ಉಂಟು ಮಾಡಬಹುದು. ದಿನಾಂಕ 30, 31ರಂದು ಕೆಮ್ಮು ಹಾಗೂ ಪಿತ್ತಕೋಶದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಹಾಗೂ ಉದರಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಕೂಡ ಎದುರಿಸಬೇಕಾಗಬಹುದು. ವೃತ್ತಿಯಲ್ಲಿ ಅಡೆತಡೆಗಳು, ಪ್ರೇಮ ವ್ಯವಹಾರಗಳಲ್ಲಿ ನಿರಾಶೆ ಉಂಟಾಗಬಹುದು. ದಿನಾಂಕ 1ರಂದು ಆರ್ಥಿಕವಾಗಿ ಲಾಭ, ಉತ್ತಮವಾದ ಆರೋಗ್ಯ, ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ ಇರುತ್ತದೆ. ತುಲಾರಾಶಿಯವರು ಲಲಿತಾ ಗಾಯತ್ರಿ ಮಂತ್ರವನ್ನು ದಿನಕ್ಕೆ 21 ಬಾರಿ ಪಠಿಸಿ. ಜೊತೆಗೆ ಶುಕ್ರ ಗಾಯತ್ರಿ ಮಂತ್ರವನ್ನು ಪ್ರತಿನಿತ್ಯ ತಪ್ಪದೇ ಪಠಿಸಿ. ಓಂ ಕಮಲಾಸನಾಯೈ ಚ ವಿದ್ಮಹೇ ಶಿವಪ್ರಿಯಾಯೈ ಚ ಧೀಮಹಿ ತನ್ನೋ ಲಲಿತಃ ಪ್ರಚೋದಯಾತ್. ಓಂ ಭಾರ್ಗವಾಯ ವಿದ್ಮಹೇ ದಿವ್ಯದರ್ಶನಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್. ವೃಶ್ಚಿಕ ರಾಶಿಯವರಿಗೆ ದಿನಾಂಕ 26, 27ರಂದು ಹಣಕಾಸಿನ ಸಂಬಂಧವಾಗಿ ನಷ್ಟಗಳು, ವಾದಗಳು, ಖಿನ್ನತೆ, ಗೌರವಕ್ಕೆ ಧಕ್ಕೆ, ವೃಥಾ ಖರ್ಚು ಉಂಟಾಗಬಹುದು. ಹಣವನ್ನು ಹೂಡಿಕೆ ಮಾಡಲು ಸಮಯ ಚೆನ್ನಾಗಿಲ್ಲ.
ದಿನಾಂಕ 28, 29ರಂದು ನಿಮ್ಮ ಸ್ನೇಹಿತರು ಹಾಗೂ ಹಿರಿಯರ ಬೆಂಬಲ ದೊರೆಯುತ್ತದೆ. ನಿಮ್ಮ ಪ್ರಯತ್ನಕ್ಕೆ ಒಳ್ಳೆಯ ಅದೃಷ್ಟ ಸಿಗುತ್ತದೆ. ಶಿಕ್ಷಣ, ಪರೀಕ್ಷೆ ಹಾಗೂ ಪ್ರಯಾಣಗಳಿಗೆ ಉತ್ತಮವಾದ ಸಮಯ. ದಿನಾಂಕ 30, 31ರಂದು ಮನೆಯಲ್ಲಿ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು, ನಿದ್ರಾಹೀನತೆ, ಕೆಲಸ ಮಾಡುವ ಸ್ಥಳದಲ್ಲಿ ಕಿರಿಕಿರಿಗಳು ಉಂಟಾಗಬಹುದು. ದಿನಾಂಕ 1ರಂದು ಅನಾರೋಗ್ಯ, ಅಜೀರ್ಣ, ವ್ಯವಹಾರದಲ್ಲಿ ನಿರಾಶೆ, ದುಃಖ, ಆರ್ಥಿಕವಾಗಿ ನಷ್ಟ, ಪಿತ್ತಕೋಶದ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರಬಹುದು. ವೃಶ್ಚಿಕ ರಾಶಿಯವರು ಒಂದು ಲೋಟದಲ್ಲಿ, ಬೆಳ್ಳಿಯ ಲೋಟವಾದರೆ ಇನ್ನೂ ಒಳ್ಳೆಯದು, ನೀರನ್ನು ತೆಗೆದುಕೊಂಡು ಲಲಿತಾ ಗಾಯತ್ರಿ ಮಂತ್ರವನ್ನು 3 ಬಾರಿ ಪಠಿಸಿ ಕುಡಿಯಬೇಕು. ಜೊತೆಗೆ ಕುಜಗಾಯತ್ರಿ ಮಂತ್ರವನ್ನು ತಪ್ಪದೆ ಪ್ರತಿನಿತ್ಯ ಪಠಿಸಿ. ಓಂ ಕಮಲಾಸನಾಯೈ ಚ ವಿದ್ಮಹೇ ಶಿವಪ್ರಿಯಾಯೈ ಚ ಧೀಮಹಿ ತನ್ನೋ ಲಲಿತಃ ಪ್ರಚೋದಯಾತ್. ಓಂ ಧರ್ಮರಾಜಾಯ ವಿದ್ಮಹೇ ಲೋಹಿತಾಂಗಾಯ ಧೀಮಹಿ ತನ್ನೋ ಅಂಗಾರಕಃ ಪ್ರಚೋದಯಾತ್. ದಿನಾಂಕ 26, 27ರಂದು ಧನಸ್ಸು ರಾಶಿಯವರಿಗೆ ಉತ್ತಮ ಆರೋಗ್ಯ, ಸಮೃದ್ಧಿ ಮತ್ತು ಒಳ್ಳೆಯ ಆರ್ಥಿಕ ಲಾಭ, ಒಳ್ಳೆಯ ಅದೃಷ್ಟ, ಸಾಮಾಜಿಕ ಸ್ಥಾನಮಾನದಲ್ಲಿ ಗೆಲುವು, ವಿರೋಧಿಗಳ ಮೇಲೆ ಯಶಸ್ಸು ಸಿಗುವ ಸಾಧ್ಯತೆ ಇದೆ. ವ್ಯಾಪಾರದಲ್ಲಿ ಹೊಸ ಉದ್ಯಮದ ಪ್ರಾರಂಭಕ್ಕೆ ಒಳ್ಳೆಯ ದಿನಗಳು. ದಿನಾಂಕ 28, 29ರಂದು ಹಣಕಾಸಿನ ವ್ಯವಹಾರದಲ್ಲಿ ನಷ್ಟ, ಅಡೆತಡೆಗಳು, ವಿವಾದಗಳು, ಖಿನ್ನತೆ, ಗೌರವಕ್ಕೆ ಧಕ್ಕೆ, ವ್ಯರ್ಥವಾದ ಖರ್ಚುಗಳು ಆಗುವ ಸಾಧ್ಯತೆ ಇದೆ. ಹಣವನ್ನು ಯಾವುದೇ ವ್ಯವಹಾರದಲ್ಲಿ ಹೂಡಿಕೆ ಮಾಡಲು ಒಳ್ಳೆಯ ಸಮಯವಲ್ಲ. ದಿನಾಂಕ 30, 31ರಂದು ನಿಮಗೆ ಕೈ ಹಾಕಿದ ಕಾರ್ಯದಲ್ಲಿ ಯಶಸ್ಸು, ಹಣಕಾಸಿನ ಸಂಬಂಧವಾಗಿ ಲಾಭಗಳು, ಸಂತೋಷ, ವಿರೋಧಿಗಳ ಮೇಲೆ ಜಯ, ಶಿಕ್ಷಣ, ಪರೀಕ್ಷೆ ಮತ್ತು ಪ್ರಯಾಣಕ್ಕೆ ಉತ್ತಮ ಸಮಯ. ದಿನಾಂಕ 1ರಂದು ಒಂದು ರೀತಿಯ ಭಯ, ಆತಂಕ, ಮಾನಸಿಕ ಸಾಮರ್ಥ್ಯದ ಕೊರತೆ, ಆರ್ಥಿಕವಾಗಿ ನಷ್ಟ, ಮನೆಯಲ್ಲಿ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು, ಅನುಮಾನ, ನಿದ್ರಾಹೀನತೆ ಉಂಟಾಗಬಹುದು. ಧನಸ್ಸು ರಾಶಿಯವರು ಲಲಿತಾ ಗಾಯತ್ರಿ ಮಂತ್ರವನ್ನು ಪಠಿಸುತ್ತಾ 2 ತುಪ್ಪದ ದೀಪಗಳನ್ನು ಹಚ್ಚಿ. ಯಾವುದಾದರೂ ದೇವಿ ದೇವಾಲಯದಲ್ಲಿ ಹಾಲಿನ ಅಭಿಷೇಕ ಮಾಡಿಸಬಹುದು. ಗುರುಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ. ಓಂ ಕಮಲಾಸನಾಯೈ ಚ ವಿದ್ಮಹೇ ಶಿವಪ್ರಿಯಾಯೈ ಚ ಧೀಮಹಿ ತನ್ನೋ ಲಲಿತಃ ಪ್ರಚೋದಯಾತ್. ಓಂ ಅಂಗೀರಸಾಯ ವಿದ್ಮಹೇ ಸುರಾಚಾರ್ಯಾಯ ಧೀಮಹಿ ತನ್ನೋ ಬೃಹಸ್ಪತಿ ಪ್ರಚೋದಯಾತ್.